ಎಲ್ಲರಿಗೂ ನಮಸ್ಕಾರ. ಇದು ಸುದ್ದಿ ವಿಶ್ಲೇಷಣೆ. ನಾನು Shashidhar Bhat ಎಂದಿನಂತೆ ತಮ್ಮೆದುರು ಬಂದಿದ್ದೇನೆ. ಇದು ನನ್ನ ಡಿಜಿಟಲ್ ವಾಹಿನಿ. ತಾವು ಇದನ್ನು ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕಾನನ್ನು ಪ್ರೆಸ್ ಮಾಡೋದಕ್ಕೆ ಮರಿಬೇಡಿ. ಯಾಕೆಂದರೆ ನನ್ನ ಪ್ರತಿಯೊಂದು ಸುದ್ದಿ ವಿಶ್ಲೇಷಣೆಯ ನೋಟಿಫಿಕೇಷನ್ ತಮಗೆ ಬರುತ್ತೆ, ತಾವು ಯಾವುದನ್ನು ಮಿಸ್ ಮಾಡಿಕೊಳ್ಳಲ್ಲ. ಹಾಗೇನೆ ಸಾಧ್ಯ ಆದರೆ ಸಹಾಯ ಮಾಡಿ. ಸ್ವತಂತ್ರ ಪತ್ರಿಕೋದ್ಯಮಕ್ಕೆ ತಮ್ಮ ಪ್ರೀತಿ ಕೃಪಾಶೀರ್ವಾದ ನನಗೆ ಬೇಕೇ ಬೇಕು, ಅದೇ ನನ್ನ ಉಸಿರು. ಎಸ್, ಇವತ್ತೊಂದು ಮಹತ್ವದ ಘಟನೆ ನಡೀತು. ಅದು ದಕ್ಷಿಣ ಕನ್ನಡ ಮತ್ತು ಉಡುಪಿ ಜಿಲ್ಲೆಯ ಬಿ ಜೆ ಪಿಯ ಶಾಸಕರು, ಸಂಸತ್ ಸದಸ್ಯರು ಹಾಗೂ ಮುಖಂಡರ ಸಭೆ. ಈ ಸಭೆ ಒಂದು ತೀರ್ಮಾನವನ್ನು ಕೂಡ ತೆಗೆದುಕೊಂಡಿತ್ತು. ಅದು ಬಹಳ ಮುಖ್ಯವಾದದ್ದು ಅಂತ ನಾನು ನಂಬಿದ್ದೆ. ಇದಾದ ಮೇಲೆ ರಾಜ್ಯ ಬಿ ಜೆ ಪಿಯ ಅಧ್ಯಕ್ಷ ನಳಿನ್ ಕುಮಾರ್ ಕಟೀಲ್ ಅವರು ಪತ್ರಿಕಾಗೋಷ್ಠಿಯನ್ನು ಮಾಡಿ ಈ ಸಭೆಯ ತೀರ್ಮಾನವನ್ನು ಪ್ರಕಟಿಸಿದರು. ನಿಮ್ಮ ಊಹೆ ಸರಿ, ಅದು ಸೌಜನ್ಯ ಹತ್ಯಾ ಪ್ರಕರಣಕ್ಕೆ ಸಂಬಂಧಿಸಿದಂತೆ ಬಿ ಜೆ ಪಿ ನಾಯಕರು ನಡೆಸಿದ ಚರ್ಚಾ ಸಭೆ ಆಗಿತ್ತು. ಇದಾದ ಮೇಲೆ ಅವರು ತೆಗೆದುಕೊಂಡ ತೀರ್ಮಾನ ಇದೇ ತಿಂಗಳ ಇಪ್ಪತ್ತೇಳರಂದು ಟ್ವೆಂಟಿ ಸೆವೆಂತ್ ಬೆಳ್ತಂಗಡಿಯ ಅಲ್ಲಿ ಒಂದು ಪ್ರತಿಭಟನಾ ಸಭೆಯನ್ನು ನಡೆಸುವುದು ಅಂತ. ಈ ಪ್ರತಿಭಟನಾ ಸಭೆ ನಡೆಸುವ ಮೂಲಕ ಸೌಜನ್ಯ ಹತ್ಯಾ ಪ್ರಕರಣವನ್ನು ಮರು ತನಿಖೆಗೆ ಒಳಪಡಿಸಬೇಕು ಅನ್ನುವ ಒತ್ತಾಯವನ್ನು ಕೂಡ ಈ ಸಭೆಯಲ್ಲಿ ಕೈಗೊಳ್ಳಲಾಗುತ್ತೆ. ಇದಾದ ಮೇಲೆ ಮುಖ್ಯಮಂತ್ರಿಗಳು ಮತ್ತು ರಾಜ್ಯಪಾಲರಿಗೆ ಮನವಿಯನ್ನು ಕೊಟ್ಟು ಮರು ತನಿಖೆಗೆ ಒತ್ತಾಯಿಸಲಾಗುತ್ತೆ. ಸೊ ಇದಾದ ಮೇಲೆ ಪತ್ರಿಕಾಗೋಷ್ಠಿಯಲ್ಲಿ ಮಾತನಾಡಿದ ಕಟೀಲ್ ಹೇಳಿದ್ದೇನು? ಅವರು ಹೇಳಿದ್ದು, ಈ ಪ್ರಕರಣದ ಮರು ತನಿಖೆ ಆಗಲೇಬೇಕು, ಈ ಪ್ರಕರಣದ ಹಿಂದೆ ಯಾರೇ ಪ್ರಭಾವಿಗಳಿರಲಿ ಹಂತಕರನ್ನು ಬಂಧಿಸಿ ಅವರಿಗೆ ಕಠೋರ ಶಿಕ್ಷೆ ಆಗಲೇಬೇಕು ಅನ್ನುವ ಮಾತನ್ನು ಅವರು ಹೇಳಿದರು. ಸೊ ಈ ಒಂದು ಜಿಲ್ಲಾ ಘಟಕಗಳ ಮುಖಂಡರು ಎಲ್ಲರೂ ಕೂಡ ಬಿ ಜೆ ಪಿಯವರು ಪಾಲ್ಗೊಂಡಿದ್ದರು. ಆ ಸಭೆಯಲ್ಲಿ ತೆಗೆದುಕೊಂಡ ತೀರ್ಮಾನ. ಈ ತೀರ್ಮಾನದೊಂದಿಗೆ ಕೆಲವು ಪ್ರಶ್ನೆಗಳು ನಮ್ಮ ಮುಂದೆ ಉದ್ಭವ ಆಗುತ್ತೆ. ಆ ಪ್ರಶ್ನೆಗಳತ್ತ ನಾವು ನೋಡಬೇಕಾಗಿದೆ. ಅದಕ್ಕೂ ಮೊದಲು ಸೌಜನ್ಯ ಕೊಲೆ ಪ್ರಕರಣಕ್ಕೆ ಸಂಬಂಧಪಟ್ಟ ಹಾಗೆ ಏನು ಪ್ರತಿಭಟನೆಗಳು ನಡೆದು, ಏನು ಒತ್ತಾಯಗಳು ಬಂದವು, ಆ ಒತ್ತಾಯಕ್ಕೆ ಮೊದಲನೇದಾಗಿ ಈಗ ಬಿ ಜೆ ಪಿ ಮಣದಿದೆ. ಅದು ರಾಜಕೀಯ ಕಾರಣಕ್ಕಾಗಿ. ಬಿ ಜೆ ಪಿಯ ಮುಂದೆ ಬೇರೆ ದಾರಿ ಇರಲೇ ಇಲ್ಲ. ಒಂದು ಜನಾಂದೋಲನದ ಶಕ್ತಿ, ಪ್ರತಿಭಟನೆಯ ಶಕ್ತಿ ಅಂದರೆ ಹಾಗೇನೆ, ಅದು ಎಂಥವರನ್ನು ಬೇಕಾದರೂ ಮ ಮಣಸುತ್ತೆ. ಅದು ಈ ದೇಶದ ಇತಿಹಾಸದಲ್ಲಿ ನಾವು ಹಲವಾರು ಜನಾಂದೋಲನಗಳನ್ನ ನೋಡಿದ್ದೀವಿ. ಈ ಜನಾಂದೋಲನಕ್ಕಾಗಿ ಅವರು ಮಣದೇ ಮಣತಾರೆ. ಈಗ ಬಿ ಜೆ ಪಿ ಅದಕ್ಕೆ ಮಣಿದೆ ಮಣದಿದೆ. ಅವರಿಗೆ ಮುಂದೆ ಬೇರೆ ದಾರಿ ಇರಲಿಲ್ಲ. ಅವರು ಅಸಹಾಯಕರಾಗಿ ಜನಾಂದೋಲನದ ಮುಂದೆ ಮಣದಿದ್ದಾರೆ. ಇಲ್ಲಿಗೆ ಮುಗಿಯಲ್ಲ, ನಾನು ಆ ಬಗ್ಗೆ ಇನ್ನೂ ಕೆಲವು ಮಾತುಗಳನ್ನು ಹೇಳಬೇಕು. ಸೊ ಆದರೆ ನನ್ನ ಮುಂದೆ ಈ ಕೆಲವು ಪ್ರಶ್ನೆಗಳಿವೆ. ಈ ಬಿ ಜೆ ಪಿ ಇಂಥ ಒಂದು ತೀರ್ಮಾನ ತೆಗೆದುಕೊಂಡ ಮೇಲೆ ಆ ಪ್ರಶ್ನೆ ಯಾವುದು? ಮೊದಲನೇದು, ಸೊ ಹನ್ನೊಂದು ವರ್ಷಗಳ ಕಾಲ ಈ ಪ್ರಕರಣದ ತನಿಖೆ ನಡೆಸಿ ಯಾರ ಮೇಲೆ ಆರೋಪ ಮಾಡಲಾಗಿತ್ತೋ ಅವರು ನಿರಪರಾಧಿ ಅನ್ನುವ ರೀತಿಯಲ್ಲಿ ಸಿ ಬಿ ಐ ಕೋರ್ಟ್ ಏನಿದೆ ಅದು ತೀರ್ಪು ನೀಡಿದ್ದು. ಸಂತೋಷ್ ರಾವ್ ಅವರು ತಪ್ಪಿತಸ್ಥರು ಅನ್ನುವುದಕ್ಕೆ ಯಾವುದೇ ಸಾಕ್ಷ್ಯಾಧಾರಗಳಿಲ್ಲ ಅಂತ ನ್ಯಾಯಾಲಯ ಹೇಳಿದೆ. ಅಂದರೆ ಇಡೀ ಪ್ರಕರಣದಲ್ಲಿ ತನಿಖೆಯ ದಾರಿ ತಪ್ಪಿದೆ ಮತ್ತು ತನಿಖೆ ಯಾವ ದಿಸೆಯಲ್ಲಿ ಹೋಗಬೇಕೋ ಆ ದಿಸೆಯಲ್ಲಿ ಹೋಗಿಲ್ಲ. ಅದು ಮೊದಲ ಅಂಶ. ಹಾಗಿದ್ರೆ ಈಗ ಬಿ ಜೆ ಪಿ ಏನೋ ಒಂದು ತೀರ್ಮಾನವನ್ನು ತೆಗೆದುಕೊಳ್ಳುತ್ತೆ, ಈ ಬಿ ಜೆ ಪಿಯವರೇ ಹೇಳಬೇಕು ತನಿಖೆ ಸರಿಯಾಗಿ ನಡೆಯದಿರುವುದಕ್ಕೆ, ದಾರಿ ತಪ್ಪುವುದಕ್ಕೆ ಕಾರಣ ಏನು, ಈ ವಿಚಾರದಲ್ಲಿ ಬಿ ಜೆ ಪಿ ನಿಲುವೇನು? ಇದು ಮೊದಲ ಪ್ರಶ್ನೆ. ಹಾಗೇನೆ ಹೆಗ್ಗಡೆ ಕುಟುಂಬವನ್ನು ರಕ್ಷಣೆ ಮಾಡಿದವರು ಯಾರು? ಯಾಕೆಂದರೆ ಈ ಪ್ರಕರಣದ ಮೊದಲ ದಿನದಿಂದ ಹೆಗ್ಗಡೆ ಕುಟುಂಬಕ್ಕೆ ಸೇರಿದ ಯಾವುದೋ ಒಬ್ಬ ವ್ಯಕ್ತಿ ಈ ಘಟನೆಗೆ ಕಾರಣ ಅನ್ನುವ ಮಾತು ಏನಿದೆ ಅದು ಎಲ್ಲ ಕಡೆ ಕೇಳ್ತಿತ್ತು. ಧರ್ಮಸ್ಥಳದಲ್ಲಿ ಕೇಳ್ತಿತ್ತು, ಉಜಿರೆಯಲ್ಲಿ ಕೇಳ್ತಿತ್ತು, ಬೆಳ್ತಂಗಡಿಯಲ್ಲಿ ಕೇಳ್ತಿತ್ತು, ಸುಳ್ಯದಲ್ಲಿ ಕೇಳ್ತಿತ್ತು, ನೇತ್ರಾವತಿ ನದಿಯಲ್ಲಿ ಪ್ರತಿ ಧ್ವನಿಸ್ತಾ ಇತ್ತು. ಅದು ಧರ್ಮಸ್ಥಳಕ್ಕೆ ಬಂದವರು ಆ ಬಗ್ಗೆ ಮಾತನಾಡ್ತಾ ಇದ್ರು, ಯಾರೋ ಹೆಗ್ಗಡೆ ಕುಟುಂಬದವರು ಇದ್ದಾರೆ ಇದರ ಹಿಂದೆ. ಹಾಗಿದ್ರೆ ಯಾರ ಮೇಲೆ ಆಗಲಿ ಇಂತಹ ದೂರು ಬಂದಾಗ ಅವರನ್ನು ವಿಚಾರಣೆಗೆ ಒಳಪಡಿಸಬೇಕಾದ್ದು ತನಿಖಾಧಿಕಾರಿಯ ಕರ್ತವ್ಯ ಮತ್ತು ಕೆಲಸ. ಕ್ಲೂ ಎಲ್ಲಿ ಸಿಗುತ್ತೆ ಅಂತ ಹೇಳೋಕ್ಕಾಗಲ್ಲ, ಆದರೆ ಯಾರ ಮೇಲಿಂತ ಅಂಥವ್ರನ್ನ ಕರೆದು ವಿಚಾರಣೆ ನಡೆಸಬೇಕು. ಆದರೆ ವಿಚಾರಣೆ ಏನಿದೆ ಆ ವಿಚಾರಣೆ ನಡೆಸದಿರುವಂತೆ, ನಡೆಯದಂತೆ ನೋಡಿಕೊಂಡವರು ಯಾರು? The first thing.
ಸೆಕೆಂಡ್, ಕೆಲವು ಸಾಕ್ಷ್ಯಾಧಾರಗಳನ್ನು ನಾಶಪಡಿಸಲಾಗಿದೆ ಅನ್ನುವ ದೂರಿದೆ. ಅದಕ್ಕೆ ಹೊಣೆಗಾರರು ಯಾರು? ಪೋಸ್ಟ್ ಮಾರ್ಟಮ್ ನಡೆಸಿದಂಥ ವೈದ್ಯರುಗಳು ಸರಿಯಾಗಿ ವರದಿ ನೀಡಿಲ್ಲ ಅನ್ನುವ ದೂರಿದೆ. ಆ ದೂರು ಏನಿದೆ ಬರೋದಕ್ಕೆ ಕಾರಣ ಏನು ಅಲ್ವಾ? ಈ ಬಗ್ಗೆ ಬಿಜೆಪಿ ಉತ್ತರಿಸಬೇಕು. ಅದರ ಜೊತೆಗೆ ಈ ಪ್ರಕರಣ ಒಂದು ತಾರ್ಕಿಕ ಅಂತ್ಯಕ್ಕೆ ಹೋಗುವುದಕ್ಕೆ ಮೊದಲೇ ಬಿಜೆಪಿ ವೀರೇಂದ್ರ ಹೆಗ್ಗಡೆಯವರನ್ನ ರಾಜ್ಯಸಭಾ ಸದಸ್ಯರನ್ನಾಗಿ ಮಾಡಿತು. ಅಂದರೆ ಬಿಜೆಪಿಯ ದೃಷ್ಟಿಯಲ್ಲಿ ಆಗಲೇ ಹೆಗ್ಗಡೆ ಕುಟುಂಬದವರು ಪ್ರಶ್ನಾತೀತರು, ಮುಂಡಾಸುದಾರಿಗಳು ಪ್ರಶ್ನಾತೀತರು. ಅವರಿಗೆ ನೀವು ಗೌರವಿಸಿದ್ದೀರಿ ರಾಜ್ಯಸಭೆಗೆ ಅವರನ್ನ ನಾಮಕರಣ ಮಾಡುವ ಮೂಲಕ. ನೀವು ಇಂತಹ ಒಂದು ತೀರ್ಮಾನ ಬಂದು ನಿಮ್ಮಲ್ಲಿ ಇರುವಾಗ ಸಿ ಬಿ ಐ ಪ್ರಾಮಾಣಿಕವಾಗಿ ಹೆಂಗೆ ತನಿಖೆ ಮಾಡುತ್ತೆ? ನೀವು ಹೆಗ್ಗಡೆಯವರಿಗೆ ರಾಜ್ಯಸಭಾ ಸದಸ್ಯತ್ವದ ಪುರಸ್ಕಾರವನ್ನು ಕೊಟ್ಟ ಮೇಲೆ ಸಿ ಬಿ ಐ ಅಧಿಕಾರಿಗಳು ಹೆಗ್ಗಡೆಯವರನ್ನ ಹೇಗೆ ಪ್ರಶ್ನಿಸ್ತಾರೆ? ಅವರ ಕುಟುಂಬದವರನ್ನ ಹೇಗೆ ಪ್ರಶ್ನಿಸ್ತಾರೆ? ಹರ್ಷೇಂದ್ರ ಹೆಗ್ಗಡೆಯವರ ಮಕ್ಕಳನ್ನು ಹೇಗೆ ಪ್ರಶ್ನಿಸ್ತಾರೆ? ಸೊ ಈ ಪ್ರಶ್ನೆಗಳಿಗೆ ಉತ್ತರ ಬೇಕಲ್ವಾ? ನನ್ನದು ಇನ್ನೊಂದು ಪ್ರಶ್ನೆ ಇದೆ. ಈಗ ಬಿ ಜೆ ಪಿ ಇಪ್ಪತ್ತೇಳರಂದು ಪ್ರತಿಭಟನೆ ಮಾಡುತ್ತೆ, ಅದಾದ ಮೇಲೆ ಮುಖ್ಯಮಂತ್ರಿಗಳಿಗೆ ಮತ್ತು ರಾಜ್ಯಪಾಲರಿಗೆ ಈ ಪ್ರಕರಣದ ಮರು ತನಿಖೆ ಮಾಡುವಂತೆ ಮನವಿ ಸಲ್ಲಿಸುತ್ತೆ. No issue about that. ಅದರೊಂದಿಗೆ ರಾಜ್ಯ ಸರ್ಕಾರಕ್ಕೆ ಮರು ತನಿಖೆ ಮಾಡುವುದಕ್ಕೆ ಹಾದಿ ಸುಗಮ ಆಗುತ್ತೆ. ಬಿ ಜೆ ಪಿ ಆವಾಗ ಇದನ್ನು ರಾಜಕೀಯವಾಗಿ ಬಳಸ್ಕೊಳ್ಳೋದಕ್ಕಾಗಲ್ಲ. ಬಿ ಜೆ ಪಿ ಯಾಕೆ ಇದನ್ನು ಮಾಡ್ತಿದೆ ಅಂತಂದರೆ ಅದು ಬೇರೆ, ಅವ್ರಿಗೆ ಗೊತ್ತಿದೆ ಇಡೀ ಜನಾಕ್ರೋಶ ಯಾವ ಹಂತದಲ್ಲಿ ಬಿಸಿ ಇದೆ ಅನ್ನೋದು ಅವ್ರಿಗೆ ಅರಿವಾಗಿದೆ. ರಾಜಕೀಯ ಕಾರಣಕ್ಕೆ ಅನಿವಾರ್ಯ ಆಗಿದೆ. ಆ ಕಾರಣಕ್ಕೆ ಅವರು ಪ್ರತಿಭಟನೆ ಮಾಡಿ ಮರು ತನಿಖೆ ಒತ್ತಾಯಿಸ್ತಿದ್ದಾರೆ. ಅವರು ಅದನ್ನ ಮನಃಪೂರ್ವಕವಾಗಿಯೋ ಹೃದಯಪೂರ್ವಕವಾಗಿಯೋ ಅವ್ರು ಮಾಡ್ತಾ ಇರೋದಲ್ಲ, ರಾಜಕೀಯ ಲಾಭಕ್ಕಾಗಿ ಮಾಡ್ತಿದ್ದಾರೆ. ಅದರ ಜೊತೆಗೆ ಪ್ರಬಲರಾಗಿರುವ ಒಕ್ಕಲಿಗ ಸಮುದಾಯದವರು ಎದ್ದು ನಿಲ್ಲುವ ಲಕ್ಷಣಗಳು ಕಾಣ್ತಾ ಇವೆ. ಅದು ಅವರನ್ನು ಇನ್ನೂ ಕುಸಿಯುವಂತೆ ಮಾಡಿದೆ. ಅದಕ್ಕಾಗಿ ಅವರು ಈ ಒತ್ತಾಯ ಮಾಡ್ತಿದ್ದಾರೆ, ನನಗದ್ರಲ್ಲಿ ಅನುಮಾನ ಇಲ್ಲ. ಸೊ ಈ ಒತ್ತಾಯ ಮಾಡುವ ಸಂದರ್ಭದಲ್ಲಿ ನನ್ನಿರುವ ಪ್ರಶ್ನೆ ಅಂದರೆ, ಈಗ ಬಿ ಜೆ ಪಿಯವರು ತನಿಖೆ ಮುಗಿಯುವವರೆಗೆ ವೀರೇಂದ್ರ ಹೆಗ್ಗಡೆಯವರು ರಾಜ್ಯಸಭಾ ಸದಸ್ಯದಿಂದ ಸದಸ್ಯತ್ವದಿಂದ ಹೊರ ಹೋಗುವಂತೆ ಒತ್ತಾಯಿಸುತ್ತಾರ? ಹೆಗ್ಗಡೆಯವರ ರಾಜೀನಾಮೆಗೆ ಆಗ್ರಹಿಸ್ತಾರ ರಾಜ್ಯಸಭಾ ಸದಸ್ಯತ್ವಕ್ಕೆ? ಮರು ತನಿಖೆ ನಡೆಯುವ ಸಂದರ್ಭದಲ್ಲಿ ನೀಡ್ಲ್ ಆಫ್ ಸಸ್ಪಿಷನ್ ಹೆಗ್ಗಡೆಯವರ ಕುಟುಂಬದತ್ತನೇ ಇರುವುದರಿಂದ ಒಬ್ಬ ರಾಜ್ಯಸಭಾ ಸದಸ್ಯರಾಗಿ ಅದು ಬೇರೆ ರೀತಿಯ ಪ್ರಭಾವವನ್ನು ಬೀರುವ ಚಾನ್ಸಸ್ ಇರುತ್ತೆ, ತನಿಖೆಗೆ ಅಡ್ಡಿಯನ್ನುಂಟು ಮಾಡುವ ಚಾನ್ಸಸ್ ಇರುತ್ತೆ, ಸತ್ಯವನ್ನು ಹುಡುಕುವ, ಸತ್ಯದೆಡೆಗೆ ಸಾಗುವ ಆ ಪಯಣಕ್ಕೆ ಅಡ್ಡಗಾಲಾಗುವ ಸಾಧ್ಯತೆ ಇರುತ್ತೆ. ಆ ಕಾರಣದಿಂದ ತನಿಖೆ ನಡೆಯುವ ಸಂದರ್ಭದಲ್ಲಿ ವೀರೇಂದ್ರ ಹೆಗ್ಗಡೆಯವರು ರಾಜ್ಯಸಭಾ ಸದಸ್ಯರಾಗಿ ಇರಕೂಡದು. He should resign and come out. ಈ ಒತ್ತಾಯವನ್ನು ಬಿಜೆಪಿ ಮಾಡುತ್ತಾ, ಅವರಿಂದ ರಾಜೀನಾಮೆಯನ್ನು ತೆಗೆದುಕೊಳ್ಳುತ್ತಾ? ಇಲ್ಲ ಅಂದರೆ B J P is playing drama, B J ಪಿಯವರು ನಾಟಕ ಮಾಡುತ್ತಿದ್ದಾರೆ ಅನ್ನೋ ತೀರ್ಮಾನಕ್ಕೆ ಬರಬೇಕಾಗತ್ತೆ. ಇದು ಕಟೀಲ್ ಅವರ ಇನ್ನೊಂದು ನಾಟಕ ಅಂತ ಹೇಳಬೇಕಾಗತ್ತೆ. ಬೆಳ್ತಂಗಡಿಯ ಶಾಸಕ ಹರೀಶ್ ಪೂಂಜಾ ಹಾಗೂ ಬಿಜೆಪಿ ಇತರ ನಾಯಕರ ಇನ್ನೊಂದು ನಾಟಕ ಅನ್ಬೇಕಾಗತ್ತೆ. ಯಾಕಂದರೆ ಅವರು ಜನಾಕ್ರೋಶಕ್ಕೆ ಹೆದರಿದ್ದಾರೆ, ನಡುಗಿದ್ದಾರೆ, ಕಾಲು ಕೈಗಳು ನಡುಗುತ್ತಿವೆ ಅಲ್ವಾ? ಈಗ ಮೊದಲು ಅವರು ಮಾಡಬೇಕಾದ್ದು ವೀರೇಂದ್ರ ಹೆಗ್ಗಡೆಯವರ ರಾಜ್ಯಸಭಾ ಸದಸ್ಯತ್ವದಿಂದ ರಾಜೀನಾಮೆ ಪಡಿಬೇಕು ಅನ್ನೋದು. ಇನ್ನು ಕಾಂಗ್ರೆಸ್ ಏನು ಮಾಡಬೇಕು, ಸಿದ್ದರಾಮಯ್ಯನವರು ಏನು ಮಾಡಬೇಕು? ತಕ್ಷಣ ಸಿದ್ದರಾಮಯ್ಯನವರು ಈ ಪ್ರಕರಣದ ಮರು ತನಿಖೆಗೆ ಆದೇಶ ನೀಡಬೇಕು. ಇನ್ನೂ ಅವರು ಮೀನಾ ಮೇಷ ಎಣಿಸಕೂಡದು. ಇನ್ನು ಯಾರಿಗೂ ಬಿ ಜೆ ಪಿನೇ ಈಗ ಮರು ತನಿಖೆಗೆ ಒದ್ದ ಒತ್ತಾಯಿಸಿರೋದ್ರಿಂದ ಇವರಿಗೆ ಕಾಂಗ್ರೆಸ್ಸಿಗೆ ರಾಜಕೀಯವಾಗಿ ಹಿನ್ನಡೆ ಆಗಲ್ಲ. ಏನಾಗುವುದಿದ್ದರೂ ರಾಜಕೀಯವಾಗಿ ಲಾಭನೇ, ಅನುಮಾನ ಬೇಕಾಗಿಲ್ಲ. ಅದರ ಜೊತೆಗೆ ಸತ್ಯವನ್ನು ಇನ್ನೊಮ್ಮೆ ಯುಸಿ ಹುಡುಕುವ ಒಂದು ಯತ್ನ ಇದೆಯಲ್ಲ, ಅದು ಬಹಳ ಮುಖ್ಯವಾದ್ದು. ಅದರ ಜೊತೆಗೆ ಆ ಪುಟ್ಟ ಮಗುವಿಗೆ ನ್ಯಾಯ ದೊರಕಿಸುವಂಥದ್ದು. ಸತ್ತ ಮೇಲೆ ಎಲ್ಲಿರ್ತವೋ ಗೊತ್ತಿಲ್ಲ, ಸೌಜನ್ಯ ಅನ್ನುವ ಮುಗ್ಧ ಮಗು ಅದು ನಡೆದುಕೊಂಡು ಬರುವಾಗ ಆ ಮಗುವಿನ ಮೇಲೆ ನಡೆದದ್ದಿದೆಯಲ್ಲ, ಮಾನವಂತರು ಯಾರು ಕೂಡ ಅದ್ರ ಬಗ್ಗೆ ಮಾತನಾಡೋಕೆ ಕೂಡ ಸಾಧ್ಯ ಇಲ್ಲ. ಇಂಥ ಸಿಚುವೇಶನ್ನಲ್ಲಿ ಸಿದ್ದರಾಮಯ್ಯ ಸರ್ಕಾರ, ಸಿದ್ದರಾಮಯ್ಯ ತಕ್ಷಣ ಇದಕ್ಕೆ ಮರು ತನಿಖೆಗೆ ಆದೇಶ ನೀಡಬೇಕು. ಮರು ತನಿಖೆಗೆ ವಿಶೇಷವಾಗಿ ಉನ್ನತ ಅಧಿಕಾರಿಗಳ ಒಂದು ತಂಡವನ್ನು ರಚಿಸಬೇಕು. ನಿಸ್ಪೃಹ ಪ್ರಾಮಾಣಿಕವಾದ ತನಿಖಾಧಿಕಾರಿಗಳ ತಂಡ ಆಗಿರಬೇಕು. ಆ ತಂಡದಲ್ಲಿರುವವರು ಯಾರೂ ಕೂಡ ಸೊ ವೀರೇಂದ್ರ ಹೆಗ್ಗಡೆಯವರೇ ಏನಿದ್ದಾರೆ ಅವರು ಮಂಜುನಾಥನ ಅಪರಾವತಾರ ಅನ್ನುವ ನಂಬಿಕೆ ಇರಕೂಡದು. ಮುಂಡಾಸಧಾರಿಗಳ ಮೋಹಕ್ಕೆ ಒಳಗಾಗಕೂಡದು, ಪೇಟಾಧಾರಿಗಳ ಪ್ರಭಾವಕ್ಕೆ ಒಳಗಾಗ ಅಂತಹ ಅಧಿಕಾರಿಗಳ ಪ್ರಮಾಣ ಪ್ರಾಮಾಣಿಕ ಅಧಿಕಾರಿಗಳ ಒಂದು ತಂಡವನ್ನು ರಚಿಸಿ, ಸ್ಪೆಷಲ್ ಟಾಸ್ಕ್ ಫೋರ್ಸನ್ನೇ, ಎಸ್ I ಟಿಯನ್ನೇ, whatever it may be, ಅಂತಹ ಯಾವುದಕ್ಕೂ ಬಗ್ಗದ, ಯಾವ ಒತ್ತಡಕ್ಕೂ ಒಳಗಾಗದ ಒಂದು ಅಧಿಕಾರಿಗಳ ತಂಡವನ್ನು ಅವರು ನೇಮಿಸಬೇಕು. ಆ ಅಧಿಕಾರಿಗಳು ಮರುತನಿಖೆ ಸ್ಟಾರ್ಟ್ ಮಾಡುವಾಗ ಮೊದಲು ಯಾರು ತನಿಖೆ ನಡೆಸಿದ್ದಾರೋ ಅವರನ್ನು ವಿಚಾರಣೆಗೆ ಒಳಪಡಿಸಬೇಕು. ವೈದ್ಯರಿಂದ ಹಿಡಿದು ಯಾರ್ಯಾರು ಈ ಪ್ರಕರಣವನ್ನು ಮುಚ್ಚಿ ಹಾಕುವುದಕ್ಕೆ ಯತ್ನ ಮಾಡಿದಾರಲ್ಲ ಅವರೆಲ್ಲರ ತನಿಖೆಯನ್ನು ಮಾಡಬೇಕು. ಹಾಗೆಯೇ ಹೆಗ್ಗಡೆ ಕುಟುಂಬದವರು ಏನಿದಾರಲ್ಲ ಅವರನ್ನೆಲ್ಲರನ್ನೂ ಕೂಡ ವಿಚಾರಣೆಗೆ ಒಳಪಡಿಸಬೇಕು.
ಅದಕ್ಕೆ ಸ ಮಂಜುನಾಥ ಸಂತೋಷ ಪಡ್ತಾನೆ. ಯಾಕೆಂದರೆ ಮಂಜುನಾಥ ಅಂದರೆ ಅವನು ನಂಜುಂಡ, ಮಂಜು ನಂಜು ಮಂಜು ಎಲ್ಲವನ್ನು ಕುಡಿದವನು ಆತ ಶಿವ. ಶಿವ ಸತ್ಯದ ಪರವಾಗಿರ್ತಾನೆ, ಅಣ್ಣಪ್ಪ ದೇವರು ಸತ್ಯದ ಪರವಾಗಿರ್ತಾರೆ. ಆದ್ದರಿಂದ ಈ ಪ್ರಕರಣ ಮರುತನಿಖೆಯಾಗಿ ಯಾರು ತಪ್ಪಿತಸ್ಥರು ಸಿಕ್ಕಿಬಿದ್ದರೆ ಮೊದಲ ಸಂತೋಷ ಪಡುವವರು ಧರ್ಮಸ್ಥಳದ ಮಂಜುನಾಥ ಮತ್ತು ಅಣ್ಣಪ್ಪ ದೇವರು. ಹೆಗ್ಗಡೆ ಕುಟುಂಬದವರು ಸಂತೋಷ ಪಡ್ತಾರ ಇಲ್ಲ ಗೊತ್ತಿಲ್ಲ, ಅದು ನನಗೆ ಅಗತ್ಯ ಇಲ್ಲ. ಮಂಜುನಾಥ ಸಂತೋಷ ಪಡಬೇಕಾದ್ದು ಬಹಳ ಬಹಳ ಮುಖ್ಯವಾದದ್ದು ಅಂತ ನಾನು ನಂಬಿದ್ದೇನೆ. ಈ ಕೆಲಸದಿಂದ ಆಗುತ್ತೆ. ಸನ್ಮಾನ್ಯ ಮುಖ್ಯಮಂತ್ರಿಗಳು ಮಂಜುನಾಥನ ನಂಬಲಿ ಬಿಡಲಿ, ಅವರಿಗೆ ಮಂಜುನಾಥನ ಆಶೀರ್ವಾದ ಏನಿದೆ ಅದು ಇದರಿಂದ ದೊರಕತ್ತೆ ಅಂತ ನಾನು ಅಂದ್ಕೊಂಡಿದ್ದೇನೆ. ಅದರ ಜೊತೆಗೆ ಇಡೀ ಈ ಒಂದು ಮರುತನಿಖೆಯ ಒತ್ತಾಯ ಇದೆಯಲ್ಲ, ಅದನ್ನು ನಡೆಸಿದವರು ನಮ್ಮ ಧರ್ಮಸ್ಥಳದ ಅವರು ಶೆಟ್ಟರು, ತಿಮರೋಡಿ ಶೆಟ್ಟರು, ಒಡನಾಡಿ ಸಂಸ್ಥೆ. ಈಗ ಬಿ ಜೆ ಪಿ ಬರುವ ಮೂಲಕ ಇದನ್ನು ಹಾದಿ ತಪ್ಪಿಸುವ ಅಪಾಯ ಇದೆ. ಹೋರಾಟವನ್ನು ರಾಜಕೀಯ ಲಾಭಕ್ಕಾಗಿ ಬಳಸಿಕೊಂಡು ಮತ್ತೆ ತನಿಖೆಯ ದಾರಿ ತಪ್ಪಿಸುವ ಒಂದು ಅಪಾಯ ಇದೆ. ಈ ಬಗ್ಗೆ ಎಚ್ಚರಿಕೆ ಬೇಕಾಗಿದೆ ಅಂತ ನಾನು ನಂಬಿದ್ದೇನೆ. ಎನಿವೆ, ಜನಪ್ರತಿಭಟನೆ ಅಂದರೆ ಹಾಗೇನೆ, ಅದು ಕಟೀಲು ಪಿಟೀಲು ಎಲ್ಲರನ್ನ ಬಗ್ಗಿಸುತ್ತೆ, ಅನುಮಾನ ಬೇಕಾಗಿಲ್ಲ, ತಲೆ ಬಾಗಲೇಬೇಕು ಅಂಥ ಸ್ಥಿತಿ ನಿರ್ಮಾಣ ಆಗಿದೆ. ಈಗ ತಕ್ಷಣ ಆಗಬೇಕಾದ್ದು ನಾನು ಹೇಳಿದಾಗೆ ಮರು ತನಿಖೆ. ಎಲ್ಲರಿಗೂ ಒಳ್ಳೆಯದಾಗಲಿ. ನಮಸ್ಕಾರ. ಹಾಗೆಯೇ ನನ್ನ ಈ ವಾಹಿನಿಯನ್ನು ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕಾನನ್ನು ಪ್ರೆಸ್ ಮಾಡೋದಕ್ಕೆ ಮರಿಬೇಡಿ. ಸಾಧ್ಯ ಆದರೆ ಸಹಾಯ ಮಾಡಿ. ತಮ್ಮ ಸಹಾಯವೇ ನನಗೆ ಶ್ರೀರಕ್ಷೆ. ಎಲ್ಲರಿಗೂ ನಮಸ್ಕಾರ.